ನಮಸ್ಕಾರ, welcome to Kannada Spice Box. ನಾವು ಇವಾಗ ಟೊಮ್ಯಾಟೋ ಸಾರು ಮಾಡೋ ವಿಧಾನ ನೋಡೋಣ. ನಾವು ಇವಾಗ ಟೊಮ್ಯಾಟೋ ಸಾರಿಗೆ ಬೇಕಾಗಿದ್ದ ಐಟಮ್ಗಳು ನೋಡೋಣ. ಅವೇನೆಂದರೆ ಟೊಮ್ಯಾಟೊ, ಬೆಲ್ಲ, ಎಣ್ಣೆ, ಉಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ. ನಾವು ಇವಾಗ ಟೊಮ್ಯಾಟೋ ಸಾರು ಮಾಡೋ ವಿಧಾನ ನೋಡೋಣ. ಫಸ್ಟು ಸ್ಟವ್ನ ಆನ್ ಮಾಡಿಕೊಂಡು ಸ್ವಲ್ಪ ಇದರಲ್ಲಿ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಕೊಂಡು ಇದರಲ್ಲಿ ಟೊಮ್ಯಾಟೊ ತೊಗೊಂಡು ಇದರಲ್ಲಿ ಹಾಕಬೇಕು. ಹೋಲ್ ಟೊಮ್ಯಾಟೊ ಈ ಥರ ಸ್ವಲ್ಪ ಲೈಟಾಗಿ ಟೊಮೆಟೊನ ಫ್ರೈ ಮಾಡಿ ಆದಮೇಲೆ ಇದನ್ನು ಒಂದು 10 to 15 minutes ವಾಟ್ರಲ್ಲಿ ಬಾಯ್ಲ್ ಮಾಡಬೇಕು. ಬಿಡೋಣ. ಇವಾಗ ನಾವು ಇದರಲ್ಲಿ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಇದರಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಬೇಕು. ಇದನ್ನು ಮತ್ತೆ ನಾವು ಮುಚ್ಚಳಾಡಬೇಕು. ಈ ಥರ ಒಂದು 10-15 ನಿಮಿಷ ಇದನ್ನು ಕುಕ್ ಮಾಡಲಿಕ್ಕೆ ಬಿಡಬೇಕು. ಇವಾಗ ಈ ಥರ ಕುಕ್ ಆದಮೇಲೆ ನೋಡಿ, ಟೊಮೆಟೊ ಈ ಥರ ಕುಕ್ ಆಗುತ್ತೆ. ಇವಾಗ ನಾವು ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ಇದು ಮಾಡೋಣ ಇದನ್ನು. ಇವಾಗ ಎಲ್ಲ ಈ ಥರ ಇದನ್ನು ಪ್ರೆಸ್ ಮಾಡಿದ್ಮೇಲೆ ಇನ್ನೊಂದು 5 ನಿಮಿಷ ಕುಕ್ ಮಾಡೋಣ ಇದನ್ನು. ಇವಾಗ ಈ ಥರ ಒಂದು 5 ನಿಮಿಷ ಆದಮೇಲೆ ಕುಕ್ ಆದಮೇಲೆ ಹಿಂಗೆ ಇವಾಗ ಇದರಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಇನ್ನೂ ಸ್ವಲ್ಪ ನೀರು ಹಾಕೋಣ ಇದರಲ್ಲಿ. ಜಸ್ಟ್ ಒಂದು 2-3 ಮಿನಿಟ್ಸ್ ಜಸ್ಟ್ ಇದು ಬೆಲ್ಲ ಬಂದು ಇದರಲ್ಲಿ ಕರ್ಗೋಗ್ಬೇಕು. ಇವಾಗ ಈ ಥರ ಕುಕ್ ಆಗಿದ್ಮೇಲೆ ನಾವು ಈ ಪ್ಯಾನ್ ಇದನ್ನು ಸ್ವಿಚ್ ಆಫ್, ಇದನ್ನು ಮತ್ತೆ ಮುಚ್ಚಿಬಿಟ್ಟು ಇವಾಗ ಬೇರೆ ಪ್ಯಾನ್ ತೊಗೊಳ್ಳೋಣ. ಇದು ಈ ಕಡೆ ಬದಲಾಯಿಸಿ ಬೇರೆ ಪ್ಯಾನ್ ತೊಗೊಂಡು ಇವಾಗ ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕಬೇಕು. ಈ ಥರ ಸ್ವಲ್ಪ ಬೆಳ್ಳುಳ್ಳಿ, ಈ ಥರ ಬೆಳ್ಳುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರೋಂಗೆ ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಈ ಥರ ಫ್ರೈ ಮಾಡಿ ಇದರಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಇದು ಮೊದಲು ಮುಂಚೆಗಡೆ ನಾವು ಮಾಡ್ಕೊಂಡಿದ್ದ ಮಿಕ್ಸರ್ ಇದರಲ್ಲಿ ಇದನ್ನು ತೆಗೆದು ಇದರಲ್ಲಿ ಹಾಕಬೇಕು. ಇದನ್ನು ಇದರಲ್ಲಿ ಹಾಕ್ಕೊಂಡ್ಮೇಲೆ ಇವಾಗ ಇದರಲ್ಲಿ ಬೇಕಾದಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ಮೇಲೆ ನೋಡಿ, ಟೊಮ್ಯಾಟೋ ಸಾರು ರೆಡಿ ಆಗಿದೆ. ಸ್ವಲ್ಪ ಇದು ತಿಕ್ಕಿದ್ರೆ, ಗಟ್ಟಿಯಾಗಿದ್ದರೆ ಸ್ವಲ್ಪ ಇನ್ನೂ ಸ್ವಲ್ಪ ವಾಟ್ರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸ್ವಲ್ಪ ವಾಟ್ರ್ ಹಾಕಿದ ಮೇಲೆ ಜಸ್ಟ್ 1 ನಿಮಿಷ ಬಾಯ್ಲ್ ಮಾಡಿಬಿಟ್ಮೇಲೆ ಟೊಮ್ಯಾಟೋ ಸಾರು ರೆಡಿ ಆಗುತ್ತೆ. ಟೊಮ್ಯಾಟೋ ಸಾರು ರೆಡಿ ಆಗಿದ್ಮೇಲೆ ಒಂದು ಬೌಲ್ ತೊಗೊಂಡು ಈ ಬೌಲಲ್ಲಿ ನಾವು ಇದನ್ನು ಬದಲಾಯಿಸೋಣ.
ಈ ಥರ ಟೊಮ್ಯಾಟೋ ಸಾರು ನೀವು ಇದನ್ನು ಸೂಪಾಗಿ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಯಾವುದನ್ನು ರೈಸಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. Happy eating.